ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಗ್ರಾಮದಲ್ಲಿ ರೈತರ ಮನೆಯಲ್ಲಿ ಮಗುವಿನ ಅಳುವ ಶಬ್ದ. ಬಾಲ್ಯದಲ್ಲಿ ರಾಯಣ್ಣ ಕುದುರೆ ಸವಾರಿ, ಕತ್ತಿ, ಬಿಲ್ಲು ಅಭ್ಯಾಸ ಮಾಡುತ್ತಾನೆ. ಕಿತ್ತೂರದ ಅರಮನೆ. ಚಿನ್ನದ ಸಿಂಹಾಸನದಲ್ಲಿ ಕುಳಿತಿರುವ ರಾಣಿ ಚೆನ್ನಮ್ಮ ಯುವ ರಾಯಣ್ಣ ಮುಂದೆ ಬಂದು ನಮಸ್ಕರಿಸುತ್ತಾನೆ. ಬ್ರಿಟಿಷರ ಸೇನೆ ತೋಪು, ಗನ್ಗಳೊಂದಿಗೆ ದಾಳಿ. ರಾಯಣ್ಣ ಕತ್ತಿ ಹಿಡಿದು ರಾಣಿ ಚೆನ್ನಮ್ಮಗಾಗಿ ಎಂದು ಕೂಗುತ್ತಾನೆ. ರಾಣಿ ಬಂಧಿತಳಾಗುತ್ತಾಳೆ. ಕತ್ತಲೆ ಕಾಡಿನಲ್ಲಿ ರಾತ್ರಿ. ರಾಯಣ್ಣ ಹಾಗೂ ಸಹಚರರು ಬ್ರಿಟಿಷ ಶಿಬಿರದ ಮೇಲೆ ಅಚಾನಕ ದಾಳಿ ಮಾಡಿ ಗುಡಾರಗಳನ್ನು ಸುಡುತ್ತಾರೆ. ಬ್ರಿಟಿಷರು ಹಳ್ಳಿಗಳನ್ನು ಸುಡುತ್ತಾರೆ, ಮಹಿಳೆಯರು ಅಳುತ್ತಾರೆ, ರೈತರು ಬಂಧಿತರಾಗುತ್ತಾರೆ. ಆದರೂ ಯಾರೂ ರಾಯಣ್ಣನ ಸ್ಥಳವನ್ನು ಹೇಳುವುದಿಲ್ಲ. ರಾಯಣ್ಣನ ಆಪ್ತ ಸಹಚರನು ಬ್ರಿಟಿಷರಿಗೆ ಅವನ ಅಡಗುದಾಣ ಹೇಳುತ್ತಾನೆ. ಮಧ್ಯರಾತ್ರಿ ಬ್ರಿಟಿಷರು ಸುತ್ತುವರೆಯುತ್ತಾರೆ. ರಾಯಣ್ಣ ಧೈರ್ಯವಾಗಿ ಹೋರಾಡುತ್ತಾನೆ, ಆದರೆ ಕೊನೆಗೆ ಬಂಧಿತನಾಗುತ್ತಾನೆ. ಸಾರ್ವಜನಿಕ ಮೈದಾನದಲ್ಲಿ ಗಾಳಿಗಂಬ. ಸಾವಿರಾರು ಜನರ ನಡುವೆ ರಾಯಣ್ಣ ಶಹೀದ್ ಆಗುತ್ತಾನೆ. ಕೊನೆಯ ಮಾತು, ನಮ್ಮ ನಾಡು ಖಂಡಿತ ಸ್ವತಂತ್ರವಾಗುತ್ತದೆ. ನಂದಗಡದ ಸಮಾಧಿ. ಜನರು ಹೂವಿನೊಂದಿಗೆ ಗೌರವ ಸಲ್ಲಿಸುತ್ತಾರೆ. ಜನಪದ ಗೀತೆಗಳಲ್ಲಿ ರಾಯಣ್ಣ ಶಾಶ್ವತವಾಗಿ ಬದುಕುತ್ತಾನೆ.